Hello friends, Archana Kala Samhita ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಪ್ರಸಿದ್ಧವಾದ ಮತ್ತು ಪ್ರಾಚೀನವಾದ ಒಂದು ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ. ಇದು Bangalore ಲ್ಲಿ ಇರುವಂಥ ಪ್ರಸಿದ್ಧವಾದ ಬಂಡೆ ಮಹಾಕಾಳಿ ದೇವಸ್ಥಾನ. ಈ ದೇವಸ್ಥಾನ ಮೆಜೆಸ್ಟಿಕ್ಕಿಂದ 5 ಕಿಲೋಮೀಟರ್ ದೂರ ಇರುವಂಥ ಗವಿಪುರಂನ ಗುಟ್ಟಳ್ಳಿಯಲ್ಲಿದೆ. ಈ ದೇವಸ್ಥಾನದ ವಿಶೇಷ ಏನಂದರೆ, ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ವಿಶೇಷ ಪೂಜೆಗಳನ್ನು ಮಾಡ್ತಾರೆ. ಬಂಡೆ ಮೇಲೆ ಉದ್ಭವ ಆಗಿರೋದಕ್ಕೆ ಈ ತಾಯಿಯನ್ನು ಬಂಡೆ ಮಹಾಕಾಳಿ ಅಂತ ಕರೀತಾರೆ. ಇಲ್ಲಿ ಈಗ ನಾವು ಏನು ನೋಡ್ತಾ ಇದ್ದೀವಿ, ಇದೇ ಗರ್ಭಗುಡಿಯಲ್ಲಿ ಇರುವಂಥ ದೇವಿ. ಸುಮಾರು ದೇವಸ್ಥಾನಗಳಲ್ಲಿ ದೇವರುಗಳನ್ನು ಹತ್ತಿರದಿಂದ ನೋಡೋಕ್ಕೆ ಆಗೋದಿಲ್ಲ, ಆದರೆ ಇಲ್ಲಿ ಮಹಾಂಕಾಳಿ ತಾಯಿಯನ್ನು ತುಂಬ ಹತ್ತಿರದಿಂದ ನಾವು ನೋಡಬಹುದು. ಬಂಡೆ ಮಹಾಕಾಳಿ ಅಮ್ಮನವರ ದೇವಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾಗಲೇ ಬಲಭಾಗದಲ್ಲಿ ಕೈಕಾಲು ತೊಳೆಯೋಕ್ಕೆ ಒಂದು ಸ್ಥಳವನ್ನು ಮಾಡಿದ್ದಾರೆ. ಇದು ದೇವಸ್ಥಾನದ ಒಳಗಡೆ ಇರುವಂಥ ಸುಂದರವಾದ ಆವರಣ. ಈ ಆವರಣದಲ್ಲಿ ಗರ್ಭಗುಡಿಯಲ್ಲಿರೋ ದೇವಿಯ ದರ್ಶನ ಮಾಡೋದಕ್ಕೆ ಹೊರಗಡೆಯಿಂದನೇ ಒಂದು ಸಣ್ಣ ಕಿಟಕಿಯನ್ನು ಮಾಡಿ ಇಟ್ಟಿದ್ದಾರೆ. ತುಂಬ ರಶ್ ಇದ್ದಾಗ ದೇವಿಯ ದರ್ಶನವನ್ನು ಈ ಕಿಟಕಿಯ ಮೂಲಕ ನಾವು ಮಾಡ್ಬೋದು. ಹಾಗೆ ಇಲ್ಲಿ ದೇವಿಗೆ ಬೆಲ್ಲದ ದೀಪ ಮತ್ತು ನಿಂಬೆಹಣ್ಣಿನ ದೀಪಗಳನ್ನು ಮಾಡಿ ಭಕ್ತರು ಅರ್ಪಿಸ್ತಾ ಇರ್ತಾರೆ. ಎಷ್ಟು ನೋಡಿದ್ರೂ ಮತ್ತೆ ಮತ್ತೆ ನೋಡಬೇಕು ಅನ್ಸುತ್ತೆ, ಅಷ್ಟು ಸುಂದರವಾಗಿದ್ದಾಳೆ ತಾಯಿ. ತುಂಬ ಪಾಸಿಟಿವ್ ಎನರ್ಜಿ ಇರುವಂಥ ಒಂದು ದೇವಸ್ಥಾನ ಇದು. ದೇವಸ್ಥಾನದ ಆವರಣದಲ್ಲಿ ಸುಂದರವಾದ ಮೀನುಗಳ ಅಕ್ವೇರಿಯಂಗಳನ್ನು ಕೂಡ ಇಟ್ಟಿದ್ದಾರೆ. ದೇವಸ್ಥಾನದ ಒಳಗಡೆನೆ ಸುಮಾರು 6 ದೇವರ ಗುಡಿಗಳನ್ನು ಮಾಡಿದ್ದಾರೆ. ಇಲ್ಲಿಗೆ ಅನೇಕ ಸೆಲೆಬ್ರಿಟಿಗಳು, ರಾಜಕಾರಣಿಗಳು, ಫಿಲ್ಮ್ ಸ್ಟಾರ್ಗಳು ಭೇಟಿ ಕೊಟ್ಟಿದ್ದಾರೆ. ಅವರ ಫೋಟೋಗಳನ್ನು ಇಲ್ಲಿ ಹಾಕಿದ್ದಾರೆ ನೋಡಿ. ಹರಕೆ ಇಟ್ಕೊಂಡವರಿಗೆ ತುಲಾಭಾರದ ತಕ್ಕಡಿ ಕೂಡ ಇಟ್ಟಿದ್ದಾರೆ.
ಇಲ್ಲಿ ನೀವು ನೋಡ್ಬೋದು, ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿರುವಂಥ ಎಲ್ಲ ಸೆಲೆಬ್ರಿಟೀಸ್ ಫೋಟೋಸು ಕೂಡ ಇಲ್ಲಿ ಹಾಕಿದ್ದಾರೆ ನೋಡಿ. ಇದು ಗರ್ಭಗುಡಿಯಲ್ಲಿ ಇರುವಂಥ ದೇವಿಯ ದರ್ಶನವನ್ನು ಮಾಡೋದಕ್ಕೆ ಇರುವಂಥ ಬಾಗಿಲು. ಇಲ್ಲಿಂದ ಒಳಗಡೆಗೆ ಕ್ಯಾಮರಾ ಅಲೋ ಮಾಡೋದಿಲ್ಲ. ದೇವಸ್ಥಾನದ ಒಳಗಡೆನೆ ಸುಮಾರು ದೇವರುಗಳಿದೆ. ಅದರಲ್ಲಿ ಮೊದಲಿಗೆ ನಮಗೆ ಕಾಣಿಸೋದು ವಿಘ್ನ ವಿನಾಶಕ ಗಣೇಶ. ಜೊತೆಗೆ ಇದರ ಪಕ್ಕದಲ್ಲಿ ನಾಡಮಾರಮ್ಮ ಮೂರ್ತಿ ಇದೆ, ಕರುಮಾರಿಯಮ್ಮ ಮತ್ತು ಬನ್ನಿ ಮಹಾಕಾಳಿ ದೇವಸ್ಥಾನ ಕೂಡ ಇಲ್ಲಿ ಇದೆ. ಇಲ್ಲಿ ದೃಷ್ಟಿದೋಷಕ್ಕೆ ತಡೆ ಕೂಡ ಹೊಡಿತಾರೆ. ಇದರ ಪಕ್ಕದಲ್ಲೇ ಕಾಟೇರಮ್ಮ ದೇವಿಯ ಗರ್ಭಗುಡಿ ಕೂಡ ಇದೆ. ಇದರ ಜೊತೆಗೆ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಗುಡಿಯನ್ನು ಕೂಡ ಮಾಡಿದ್ದಾರೆ. ಆನೆ ಆಕಾರದಲ್ಲಿ ಕಾಣ್ತಾ ಇರುವಂಥ ಈ ಬಂಡೆ ಏನಿದೆ, ಈ ಬಂಡೆಯಲ್ಲೇ Mahakali ಉದ್ಭವ ಆಗಿದ್ದಾಳೆ. ಅದಕ್ಕೆ ಇದನ್ನ ಬಂಡೆ ಮಹಾಂಕಾಳಿ ಅಂತ ಕರೀತಾರೆ. ಗರ್ಭಗುಡಿಯ ಒಳಗಡೆಗೆ ಕ್ಯಾಮ್ರಾ ಅಲೋ ಇಲ್ಲ, ಹಾಗಾಗಿ ದೇವಿಯನ್ನ ತೋರ್ಸೋಕ್ಕೆ ಆಗಿಲ್ಲ. ತುಂಬ ಶಕ್ತಿ ಇರುವಂಥ ಈ ಮಹಾಂಕಾಳಿ ದೇವಸ್ಥಾನಕ್ಕೆ Bangalore ಇಗೆ ಬಂದಾಗ ತಪ್ಪದೆ ಖಂಡಿತ ಒಮ್ಮೆ ಭೇಟಿ ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.